ಭಾಲ್ಕಿ ತಾಲ್ಲೂಕಿನ ನಿಟ್ಟೂರ ಬಿ ಗ್ರಾಮಕ್ಕೆ ಇಂದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರು ಮತ್ತು ಬೀದರ ಜಿಲ್ಲೆಯ ಸ್ಥಳೀಯ ಬಿಜೆಪಿ ಶಾಸಕರು ಭೇಟಿ ನೀಡಿ ನದಿ ತೀರದ ಪ್ರವಾಹದ ಪರಿಣಾಮವನ್ನು ವೀಕ್ಷಿಸಿದ್ದು, ಬರಪೀಡಿತ ರೈತರಿಂದ ಬೆಳೆ ಹಾನಿಯನ್ನು ಸಮಗ್ರವಾಗಿ ತಿಳಿದುಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಬೆಳೆ ಹಾನಿಗೆ ಸಂಬಂಧಿಸಿದ ವಿವರಗಳು ಹಾಗೂ ಸಂತ್ರಸ್ತರ ಪರಿಹಾರ ಕುರಿತ ಮಾಹಿತಿಗಳೊಂದಿಗೆ ಸ್ಥಳೀಯ ಮುಖಂಡರು ಹಾಗೂ ಅಧಿಕಾರಿಗಳು ಸಹ ಇದ್ದರು. ಈ ಭೇಟಿ ಮೂಲಕ ಅತಿವೃಷ್ಟಿಯಿಂದ ಸಿಲುಕಿದ ಪ್ರದೇಶಗಳಿಗೆ ಸೂಕ್ತ ಪರಿಹಾರ ಹಾಗೂ ಬೆಳೆ ವಿಮಾ ಯೋಜನೆಗಳಡಿ ರೈತರಿಗೆ ಸಮರ್ಪಕ ನೆರವು ನೀಡುವಂತೆ ಒತ್ತಾಯಿಸಿರುವುದು ತಿಳಿದುಬಂದಿದೆ.
ಬೆಳಗ್ಗೆಯಿಂದ ನಾನು ನಮ್ಮೆಲ್ಲ ನಮ್ಮ ವಿಪಕ್ಷ ನಾಯಕರು ಚಲವಾದಿ ನಾರಾಯಣ ಸ್ವಾಮಿ ಅಣ್ಣವರು, ನಮ್ಮ ಶರಣು ಸಲಗರ್, ಶೈಲೇಂದ್ರ ಬೆಳದಾಳೆ ಅವರು, ನಮ್ಮ ಪ್ರಕಾಶ್ ಖಂಡ್ರೇಜಿ ಅವರು, ಪ್ರಭು ಚೌಹಾಣ್ ಅವರು, ಎಲ್ಲ ನಮ್ಮ ಪಕ್ಷದ ಅಧ್ಯಕ್ಷರೆಲ್ಲ ಪ್ರಮುಖರೆಲ್ಲ ಇವತ್ತು ಬೀದರ್ ಮುಗಿಸ್ಕೊಂಡು ಇಲ್ಲಿ ಭಾಲ್ಕಿ ವಿಧಾನಸಭಾ ಕ್ಷೇತ್ರ ನಿಟ್ಟೂರಿಗೆ ಬಂದಿದ್ದೇವೆ ನಾವು. ನೋಡ್ತಾ ಇದ್ರಿ ಇಲ್ಲಿ ಇವತ್ತು ಮಾಂಜರ ಮತ್ತೆ ಕಾರಂಜ ಇದರಿಂದ ಒಳ ಹರಿವು ಜಾಸ್ತಿ ಆಗಿರೋ ಪರಿಣಾಮವಾಗಿ ನೋಡಿ ಇಲ್ಲಿ ಗುಡಿನೂ ಕೂಡ ಇಲ್ಲಿ ಸಂಪೂರ್ಣ ಮುಚ್ಚೋಗಿರತಕ್ಕಂಥದ್ದು. ಎಲ್ಲ ಹೊಲ ಏನು ಅಕ್ಕಪಕ್ಕ ಹೊಲ ಇದೆ, ಅಲ್ಲೂ ಕೂಡ ಸಂಪೂರ್ಣ ನೀರು ನಿಂತಿರುವಂಥದ್ದು. ಬಹಳ ಪರಿಸ್ಥಿತಿ ಬಹಳ ಭೀಕರವಾಗಿದೆ ರೈತರ ಪರಿಸ್ಥಿತಿ. ನಾನು ಕೂಡ ಇವತ್ತು ನಾಳೆ ನಾಳೆ ನಂದು ಹುಬ್ಳಿ ಪ್ರವಾಸ ಇತ್ತು, ಇವತ್ತು ನನ್ನ ಸ್ವಕ್ಷೇತ್ರ ಶಿಕಾರಿಪುರ ಪ್ರವಾಸ ಇತ್ತು. ನಾನು ನಮ್ಮ ಆರ್ ಅಶೋಕ್ ರವರು, ವಿರೋಧ ಪಕ್ಷದ ನಾಯಕರು, ಚಲವಾದಿ ಅವರು ನಾವು ಮಾತನಾಡಿಕೊಂಡು, ಇಲ್ಲ ನಾವು ತತ್ಕ್ಷಣ ಬೀದರ್, ಗುಲ್ಬರ್ಗ, ಯಾದಗಿರಿ ಜಿಲ್ಲೆ ಹೋಗದೆ ನಾವು ಅಕ್ಷಮ್ಯ ಅಪರಾಧ ಆಗ್ತದೆ. ರೈತರ ಸಮಸ್ಯೆಗಳನ್ನ, ರೈತರ ಪರಿಸ್ಥಿತಿ ನಾವು ಅರ್ಥ ಮಾಡ್ಕೊಳ್ದೆ ಹೋದ್ರೆ ವಿಪಕ್ಷವಾಗಿ ನಾವು ಕೂಡ ತಪ್ಪಾಗ್ತದೆ. ನಾವು ಹೋಗ್ಬೇಕು ಅಂತೇಳಿ ಎಲ್ಲಾ ಕಾರ್ಯಕ್ರಮಗಳನ್ನ ಬದಿಗಿಟ್ಟು ನಾವು ಬಂದಿದ್ದೇವೆ. ಇಲ್ಲಿ ನೋಡಿದ್ರೆ ಪಾಪ, ಯಾಕೆ ನಾನು ಎಲ್ಲಾ ರೈತರುಗಳನ್ನ ಮಾತನಾಡಿಸ್ತಾ ಇದ್ದೇನೆ. ಇಲ್ಲಿ ಉಸ್ತುವಾರಿ ಸಚಿವರು ಕೂಡ ಈ ಭಾಗಕ್ಕೆ ಬಂದಿಲ್ಲ, ಕೃಷಿ ಸಚಿವರು, ಕಂದಾಯ ಸಚಿವರು ಯಾರು ಪತ್ತೆನೇ ಇಲ್ಲ, ಅವ್ರು ಯಾರು ಕೂಡ ಇಲ್ಲಿ. ನಾನು ಪತ್ರಿಕೆಯಲ್ಲಿ ನೋಡ್ತಾ ಇದ್ದೆ, ಇಲ್ಲಿಯ ಉಸ್ತುವಾರಿ ಸಚಿವರು, ಅಲ್ಲಿ ಬೀದರ್, ರಾಯಚೂರು ಅಲ್ಲಿ ಉಸ್ತುವಾರಿ ಸಚಿವರು ಎಲ್ಲ ಹೋಗಿ ಮುಖ್ಯಮಂತ್ರಿಗಳಿಗೆ ಕಾಟಾಚಾರಕ್ಕೊಂದು ಮನವಿ ಕೊಡುವಂಥದ್ದು ಒಂದು ಫಾರ್ಮಾಲಿಟಿ ಅಷ್ಟೇನೆ. ದುರಂತ ಏನಪ್ಪಾ ಅಂತ ಹೇಳಿದ್ರೆ, ನಾವು ಹಿಂದೂ ನೋಡಿದ್ವಿ, ಇದೇನು ರಾಜ್ಯದಲ್ಲಿ ಮೊದಲ ಬಾರಿ ಈ ರೀತಿ ಅತಿವೃಷ್ಟಿ ಆಗಿರುವಂಥದ್ದು ಅಥವಾ ಮಹಾರಾಷ್ಟ್ರ ಜಲಾಶಯಗಳನ್ನ ನೀರು ಬಿಟ್ಟು ಬಿಟ್ಟು ಈ ರೀತಿ ಅನಾಹುತ ಆಗಿರೋದು ಮೊದಲ ಬಾರಿ ಏನಲ್ಲ. ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ, ಯಡಿಯೂರಪ್ಪ ಮುಖ್ಯಮಂತ್ರಿಗಳಿದ್ದಾಗಲೂ ಸಹ ಅತಿವೃಷ್ಟಿಯ ಪರಿಣಾಮವಾಗಿ ರೈತರು ಪಾಪ ಬೆಳೆ ಸಂಪೂರ್ಣವಾಗಿ ನಾಶ ಆಗಿ ಮನೆಗಳನ್ನು ಕೂಡ ಕಳೆದುಕೊಂಡಿದ್ರು. ಆಗ ನಂಗೆ ಇನ್ನೂ ಕೂಡ ಕಣ್ಮುಂದಿದೆ, ಎಲ್ಲ ನಮ್ಮ ರೈತರು ನೆನಪು ಮಾಡ್ತಾ ಇದ್ರು ಇವತ್ತು ನನಗೆ ಹೋದಾಗ. ಯಡಿಯೂರಪ್ಪ ಮುಖ್ಯಮಂತ್ರಿಗಳಿದ್ದಾಗ ತತ್ಕ್ಷಣ ಧಾವಿಸಿ ಅವರೇ ಸ್ವತಃ ಹೋದ್ರು ಮುಖ್ಯಮಂತ್ರಿಗಳಾಗಿ. ಬೀದರ್ ಜಿಲ್ಲೆಗೂ ಬಂದಿದ್ರು, ರಾಯಚೂರು ಜಿಲ್ಲೆಗೂ ಬಂದಿದ್ರು, ಕೊಪ್ಪಳ, ಬೆಳಗಾವಿ ಎಲ್ಲಾ ಜಿಲ್ಲೆಗಳಿಗೂ ಹೋಗಿ ರೈತರಿಗೆ ಒಂದು ಧೈರ್ಯ ತುಂಬುವಂತ ಕೆಲಸ ಮಾಡೋದು ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರಕ್ಕೆ ಕಾಯ್ದೆನೆ ತತ್ಕ್ಷಣ N D R F norms ಪ್ರಕಾರ ಏನು ಕೇಂದ್ರ ಸರ್ಕಾರ ಕೊಡ್ತದೆ ಅದು ಸರಿ ಸಮಾನವಾಗಿ ರಾಜ್ಯ ಸರ್ಕಾರನೂ ಕೂಡ ಅಂದಿನ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಪರಿಹಾರವನ್ನು ಕೊಡುವಂಥ ಕೆಲಸ ಮಾಡಿದ್ರು. ಯಾರು ಬಡವರು ಮನೆ ಕಳ್ಕೊಂಡಿದ್ರು ಅವ್ರಿಗೆ ಎರಡೂವರೆ ಮೂರು ಲಕ್ಷ ರೂಪಾಯಿ ಕೊಡ್ತಾ ಇದ್ರು ರಾಜ್ಯ ಸರ್ಕಾರದಿಂದ. ಆದರೆ ಇವತ್ತು ರಾಜ್ಯದಲ್ಲಿ ಇವತ್ತೊಂದು ಚುನಾಯಿತ ಸರ್ಕಾರ ಇದ್ದಿದ್ದೇ ಆಗಿದ್ದಿದ್ರೆ, ಈ ರೀತಿ ಒಂದು ರೈತರ ಗೋಳನ್ನ ಕೇಳುವಂತ ಒಂದು ಮಾತೃ ಹೃದಯ ಮುಖ್ಯಮಂತ್ರಿ ಇದ್ದಿದ್ದೇ ಆಗಿದ್ರೆ ಈ ರೀತಿ ಪರಿಸ್ಥಿತಿ ಬರ್ತಿಲ್ಲ. ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಸರ್ಕಾರ ಅಥವಾ ಮುಖ್ಯಮಂತ್ರಿಗಳು ಅವರ ಸಚಿವ ಸಂಪುಟ ಬೆಂಗಳೂರಿಗೆ ಸೀಮಿತ ಆಗಿದೆ, ಬೆಂಗಳೂರಿಗೆ ಸೀಮಿತ ಆಗಿದೆ. ನೀವೇ ಹೇಳಿ ಎಷ್ಟು ಬಾರಿ ನೋಡಿ, ಕಳೆದ ಎರಡು ತಿಂಗಳಿಂದ ನಿರಂತರ ಮಳೆ ಸುರಿತಾ ಇದೆ. ಇವತ್ತು ಭಾಲ್ಕಿ ಇರ್ಬೋದು, ಪಕ್ಕದ ಔರಾದ್ ಕ್ಷೇತ್ರ ಇರ್ಬೋದು, ಬೀದರ್ ಇರ್ಬೋದು, ಗುಲ್ಬರ್ಗಾ ಜಿಲ್ಲೆ, ಯಾದಗಿರಿ ಜಿಲ್ಲೆ, ಯಾ ಯಾವಾಗ ಇಲ್ಲಿ ಕೃಷಿ ಸಚಿವರು ಬಂದಿದ್ದಾರೆ ಉದಾಹರಣೆಗಳೇ ಇಲ್ಲ. ಕಂದಾಯ ಸಚಿವರು ಅಂದ್ರೆ ಅಧಿಕಾರಿಗಳಿಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ನಾವು ರೈತರು ಪರಿಹಾರ ಕೊಡ್ತೇವೆ, ರೈತರ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ತೇವೆ ಅಂತ ಹೇಳಿದ್ರೆ ಯಾತಕ್ಕೋಸ್ಕರ ಇರ್ಬೇಕಾದ್ರೆ ಚುನಾಯಿತ ಸರ್ಕಾರ?
ಕಲ್ಯಾಣ ಕರ್ನಾಟಕದಲ್ಲಿ ಹೆಚ್ಚಿನ ಸೀಟ್ ಗೆದ್ದಿದ್ದೆ, ಟೇಕನ್ ಫಾರ್ ಗ್ರಾಂಟೆಡ್ ಆಗಿ ತಗೊಂಡ್ರ
ಈಗ ವಿಪಕ್ಷದ ಜವಾಬ್ದಾರಿ ನೀವು ನಿರ್ವಹಿಸ್ತಾ ಇದೆ ಸರ್.
ಆ
ಕಾಂಗ್ರೆಸ್ನವ್ರು ಅಂತ, ಟೇಕನ್ ಫಾರ್ ಗ್ರಾಂಟೆಡ್ ಆಗಿ ತಗೊಂಡ್ರ ಕಲ್ಯಾಣ ಕರ್ನಾಟಕನ.
ಪ್ರತಿ ಬಾರಿ ಉತ್ತರ ಕರ್ನಾಟಕ
ಏನ್ ಮಾಡೋದು, ನಮ್ಗೆ ಓಟ್ ಹಾಕ್ತಾರ್ರಿ. ಸಾಲದಕ್ಕೆ ಮನೆ ಲೋಕಸಭಾ ಚುನಾವಣೆಗೆ ಬೇರೆ ಇಲ್ಲಿ ಗೆದ್ದಿದ್ದಾರೆ.
ಸರ್, ಈಗ ಕಲ್ಯಾಣ ಕನ್ನಡ ಭಾಗಕ್ಕೆ ಮಲತಾಯಿ ಧೋರಣೆ ಏನಾದ್ರು ಮಾಡ್ತಾ ಇದೆಯಾ ರಾಜ್ಯ ಸರ್ಕಾರ?
ಹಂಗಾಗಿ ಅವ್ರ ಒಂದ್ ರೀತಿ ಕಲ್ಯಾಣ ಕರ್ನಾಟಕದ ಬಗ್ಗೆ ಅಲ್ಲ, ಸಂಪೂರ್ಣ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಸಂಪೂರ್ಣವಾಗಿ ಮರ್ತಿದ್ದಾರೆ. ಅದರಲ್ಲೂ ಕೂಡ ಕಲ್ಯಾಣ ಕರ್ನಾಟಕದ ಬಗ್ಗೆ ಇವತ್ತು ಯಾವುದೇ ವಿಚಾರ ತೆಗೆದುಕೊಳ್ಳಿ, ಇವತ್ತು ಶಿಕ್ಷಕರ ನೇಮಕಾತಿ ವಿಚಾರ ಎಲ್ಲವೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ ಎರಡು ತಿಂಗಳಿಂದ ಗುಲ್ಬರ್ಗ ಬಂದಾಗ. ಅದು ಈಗ ಅಟ್ಲೀಸ್ಟ್ ಇಂಥ ನೆರೆ ಸಂದರ್ಭದಲ್ಲಾದ್ರೂ ಕೂಡ ರೈತರಿಗೆ ಒಂದು ಸ್ಪಂದನೆ ಮಾಡಬೇಕು ಅನ್ನೋ ಮಾನವೀಯತೆ ದೃಷ್ಟಿಯಿಂದ ರಾಜ್ಯ ಸರ್ಕಾರ ನಡ್ಕೊಳ್ಬೇಕಾಗಿತ್ತು.
ಸರ್ಕಾರದ ಮೇಲೆ ಯಾವ ರೀತಿ ಒತ್ತಡ ಹಾಕ್ತೀರಾ ಸರ್ ನೀವು?
ಸರ್, ರೈತರು ಸಂತ್ರಸ್ತರು ಕಣ್ಣೀರ್ ಹಾಕ್ತಾ ಇದ್ದಾರೆ ಸರ್, ಪರಿಹಾರ ಇಲ್ಲ ಅಂತ.
ನಾನು ನೋಡಿ, ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನು ವಿನಯಪೂರ್ವಕವಾಗಿ ನಾನು ವಿನಂತಿ ಮಾಡ್ತಾ ಇದ್ದೇನೆ, ಆಗ್ರಹವನ್ನು ಕೂಡ ಮಾಡ್ತೇನೆ. ರೈತರ ವಿಚಾರದಲ್ಲಿ ರಾಜಕಾರಣ ಮಾಡೋದು ಬೇಡ. ಜಾತಿ ಜನಗಣತಿ, ಧರ್ಮ, ಸಮಾಜವೆಲ್ಲ ಒಂದ್ ಕಡೆ ಇರ್ತದೆ. ಈ ನಾಡಿನ ಬೆನ್ನೆಲುಬಾಗಿರ್ತಕ್ಕಂಥ ರೈತ ಇವತ್ತು ಬಹಳ ಮುಖ್ಯ. ರೈತ ಅಂತ ಹೇಳಿದ್ರೆ ಜಾತಿ ಇಲ್ಲ. ಹಾಗಾಗಿ ರೈತನೇ ಇವತ್ತು ನಮಗೆ ಬೆನ್ನೆಲುಬಾಗಿರ್ತಕ್ಕಂಥ ರೈತನ ಪರಿಸ್ಥಿತಿ ಈಗ ಈ ದುಸ್ಥಿತಿ ಆಗಿದ್ರೆ, ಇದು ಚುನಾಯಿತ ಸರ್ಕಾರ ಆ ಒಂದು ಸಮಸ್ಯೆಗೆ ಪರಿಹಾರ ಕೊಡುವಂಥದ್ದು ಅವರ ಆದ್ಯ ಕರ್ತವ್ಯ ಆಗ್ಬೇಕು. ಈಗಲೂ ಕೂಡ ಕಾಲ ಮಿಂಚಿಲ್ಲ. ಮುಖ್ಯಮಂತ್ರಿಗಳು ಕೇವಲ ವೈಮಾನಿಕ ಸಮೀಕ್ಷೆ ಮಾಡದೆ ನಂಗೆ ಕೃಷಿ ಸಚಿವರನ್ನ, ಕಂದಾಯ ಸಚಿವರನ್ನ, ಉಸ್ತುವಾರಿ ಸಚಿವರನ್ನ ಕರ್ಕೊಂಡು ಬರಬೇಕು. ಇಲ್ಲಿಯ ರೈತರ ಪರಿಸ್ಥಿತಿ ನೇರವಾಗಿ ಅವರೇ ಆಲಿಸ್ಬೇಕು, ಅವ್ರ ಮಾತುಗಳನ್ನು ಕೇಳಬೇಕು. ಬಹಳ ವ್ಯತ್ಯಾಸ ಆಗಂಗಿಲ್ಲ. ಆದ್ರೆ ಪಾಪ ನಮ್ಮ ರೈತರೇನಿದ್ದಾರೆ, ಸಣ್ಣ ಹಿಡುವಳಿದಾರರಿದ್ದಾರೆ, ಅರ್ಧ ಎಕರೆ, ಒಂದ್ ಎಕರೆ, ಎರಡು ಎಕರೆ ಸಾಲ ಸೋಲ ಮಾಡಿಕೊಂಡು, ಇವತ್ತು ಸಾಲ ಸೋಲ ಮಾಡಿಕೊಂಡು ಇವತ್ತು ತಾಳಿನೂ ಅಡ ಇಟ್ಟು ಇವತ್ತು ಸಾಲ ಮಾಡಿ ಇವತ್ತು ಉಳುಮೆ ಮಾಡುವಂತ ಕೆಲಸ ಮಾಡಿರ್ತಾರೆ. ನೋಡಿ, ಇವತ್ತು ಈ ಭಾಗದಲ್ಲಿ ಇವತ್ತು ತೊಗರಿಯ ಕನಜ ಅಂತ ಹೇಳ್ತೀವಿ, ಗುಲ್ಬರ್ಗ ಸಂಪೂರ್ಣ ತೊಗರಿ ಹಾಳಾಗಿದೆ. ಈ ಭಾಗದಲ್ಲೂ ಸಹ ಉದ್ದು, ಹೆಸರು, ಸೋಯಾಬೀನು, ತೊಗರಿ ತೊಗರಿ ಎಲ್ಲವೂ ಕೂಡ ಸಂಪೂರ್ಣ. ಅಧಿಕಾರಿಗಳು ಹೇಳ್ತಾ ಇದ್ರು ಶೇಕಡ ಎಪ್ಪತ್ತೆಂಬತ್ತು ಪರ್ಸೆಂಟ್ ಅಷ್ಟು ಇವತ್ತು ಬೆಳೆ ಸಂಪೂರ್ಣ ನಾಶ ಆಗಿರುವಂಥದ್ದು. ಹಾಗಾಗಿ ಈಗಲಾದರೂ ಕೂಡ ಸರ್ಕಾರ ಎಚ್ಚೆತ್ಕೊಂಡು ಇವತ್ತು ಒಬ್ಬ ರೈತರ ಮೇಲೆ, ಬಡವರ ಬಗ್ಗೆ ಒಂಚೂರು ಕಾಳಜಿ ತೋರಿಸ್ಬೇಕು. ಬರೀ ರೈತರಿಗೂ ಪರಿಹಾರ ಕೊಡಬೇಕು, ಯಾರು ಮನೆ ಕಳೆದುಕೊಂಡಿದ್ದಾರೆ ಅವರ ರಕ್ಷಣೆಗೂ ಕೂಡ ರಾಜ್ಯ ಸರ್ಕಾರ ಬರಬೇಕಾಗಿರ್ತಕ್ಕಂಥದ್ದು ಆದ್ಯ ಕರ್ತವ್ಯ.
ಸಂಗಮದ.